ನಾಟ್ ಜಸ್ಟ್ ಲೆಸ್ ದನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಟ್ವೆಂಟಿ ಫೈವ್ ಪರ್ಸೆಂಟ್ ದಲ್ಲಿಯೂ ಸಹಿತ ಪೂರ್ತಿ ಪರಿಹಾರ ಜಮಾ ಆಗೋದಿಲ್ಲ ಇದಕ್ಕೆ ಯಾರಾದರೂ ರಿಸ್ಪಾನ್ಸಿಬಲ್ ಇರಬೇಕಲ್ಲ ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ರೈತರಿಗೆ ಬಂದವರಿಗೆ ಸಂಬಡಿ ಶುಡ್ ಬಿ ಈಸಿ ಎಕ್ಸೆಸಬಲ್ ಎಸ್ ಡಿ ಸಿ ಅವರು ಬಿ ಇರ್ತಾರೆ ಓಕೆ ಯಾರು ಎ ಸಿ ಅವರು ನೀವು ಸಿಗಬೇಕಲ್ಲ ಜನರಿಗೆ ನೀವು ಜನರಿಗೆ ಸಿಗಲಿಲ್ಲ ಅಂತಂದ್ರೆ ಮತ್ತೆ ನೀವು ಆಫೀಸರ್ ಇದ್ದೇನು ಪ್ರಯೋಜನ ಹೇಳ್ರಿ ಯು ಶುಡ್ ಬಿ ಅವೈಲೇಬಲ್ ಟು ದಿ ಪೀಪಲ್ ನಾವು ಹೇಳಿದ ನಂತರನೇ ಮೂಮೆಂಟ್ ಆಗೋದಾದ್ರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ ನಮ್ಗೆ ಅಧಿಕಾರ ಕೊಟ್ಟು ಬಿಡ್ರಿ ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವು ಮಾಡ್ತೀವಿ ಯಾವ್ಯಾವ ಕಂಪ್ಲೇಂಟ್ ಬಂದಾವ ನಿಮಗೆ ನಾನು ಹೇಳ್ತಾ ಇದ್ದೇನೆ ಐ ಆಮ್ ಮೇಕಿಂಗ್ ದಿ ಸ್ಟೇಟ್ಮೆಂಟ್ ವಿತ್ ಅಟ್ ಮೋಸ್ಟ್ ರೆಸ್ಪಾನ್ಸಿಬಿಲಿಟಿ ಐ ಆಮ್ ವೆರಿ ಮಚ್ ಅಪ್ಸೆಟ್ ಅಬೌಟ್ ದಿಸ್ಟ್ಯೂಡ್ ಡಿ ಸಿ ಇದು ವಿಟ್ನೆಸ್ ಬೆಳಗ್ಗೆ ನಮ್ಮಲ್ಲಿ ಒಂದು ಆಫೀಸ್ ನಮ್ಮ ಆಫೀಸ್ನಲ್ಲಿ ಒಂದು ಕಾಗದ ನಮ್ಮ ನಮ್ಮ ನಮ್ಮೆಲ್ಲ ಸಿಬ್ಬಂದಿಗೆ ಫೈರ್ ಮಾಡಿದ್ದೇನೆ ಬಿಕಾಸ್ ಜನ ಬರ್ತಾರಲ್ಲ ಜನರಿ ಮನವಿರುದ್ರಿ ಯಾರೇ ಎಮ್ ಎಲ್ ಎ ಇರಲಿ ಯಾರೇ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಇಂಟೆನ್ಷನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ ಆಫೀಸರ್ಸ್ ಅವೈಲೇಬಲ್ ಇರೋದಿಲ್ಲ ರೆವಿನ್ಯೂ ತಹಶೀಲ್ದಾರ್ಗಳು ತಹಶೀಲ್ದಾರ್ಗಳು ಭೇಟಿಲ್ರಿ ಇದು ಹಂಗೆ ಇದೆ ಯಾವ ಇದರಲ್ಲಿ ಇದೀವಿ ನಾವು ಬ್ರಿಟಿಷ್ ಜಮಾನದಲ್ಲಿ ಇದೀವ ಎಲ್ಲ ತಹಶೀಲ್ದಾರ್ ಇವತ್ತು ಯಾರು ಇಲ್ಲಿ ಬಂದಿದ್ದಾರೆ ತಹಶೀಲ್ದಾರ್ ಕಚೇರಿಗೆ ಹೋಗಿ ಬಂದಿದ್ದಾರೆ ತಹಶೀಲ್ದಾರ್ ಸಿಗೋದಿಲ್ಲ ತಹಸೀಲ್ದಾರ್ ಜನರನ್ನ ಭೇಟಿ ಮಾಡಲ್ಲ ಆ ತಹಸೀಲ್ದಾರ್ ಕೇಳ್ರಿ ಎದ್ದು ಯಾರು ಎದ್ದು ಯಾರು ಬಿಟ್ಟಾಗಲ್ಲ ನೀವು ಎ ಸಿ ಸಿಗ್ತಾರೆ ಇದು ಸಿಗ್ತಾರೆ ಮತ್ತೆ ಓಪನ್ ಮೀಟಿಂಗ್ದಾಗ ನೀವು ಸಿಗುದಿಲ್ಲ ಮತ್ತೆ ಹೊಡಿದವ್ರ ಡ್ಯೂಟಿ ನಾವು ರಾಜ್ಯ ಸರ್ಕಾರ ಏನ್ ಫೇಲ್ ಆಗಿ ಕೊಡ್ತಿಲ್ಲ ಕೆಲಸ ಮಾಡೋಕೆ ಕೊಡ್ತೇವೆ ನಾವು ನಮಸ್ಕಾರ ಸರ್ ನಾನು ಅವೈಲೇಬಲ್ ಇರ್ತೇನೆ ಸರ್ ಎನಿ ಟೈಮ್ ಫೋನ್ ಇರ್ತೇನೆ ಸರ್ ಆಫೀಸ್ ಸಿಗ್ತೇನೆ ಸರ್ ಈಗ ಏನ್ ಕಂಪ್ಲೇಂಟ್ ಬಂದಾವಲ್ಲ ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ಬೇರಿಯಸ್ ತಹಸೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಕೇಳಿ ಈಗ ನಾವೆಲ್ಲ ಇದು ಮಾಡಿದೀವಿ ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ ಅಧಿಕಾರಿಗಳು ಸಿಗ್ತಾ ಇಲ್ಲ ಜಿಲ್ಲಾಧಿಕಾರಿಗಳು ಸರ್ ಸರ್ ನಾನ್ ಸಪಿನ್ ತಮ್ಮ ಮಾತು ಕೇಳೇನು ಸರ್ ನಾವ್ ಹೇಳ್ತೀವಿ ನೀವ್ ಏನ್ ಮಾಡ್ಬೇಕಂತ ಹೇಳಿ ನಾವು ಹಂಗ್ ವೇಗಾಗಿ ನಮ್ಮ ಅಧಿಕಾರಿ ಕೂಡಿಸಿ ಇವ್ರು ಸರಿನೇ ಇಲ್ಲ ಅಂತಂದ್ರೆ ಎ ಸಿ ಸಿಗ್ತಾರ ತಹಶೀಲ್ದಾರ್ಗಳು ಮನವಿ ಕೊಡ್ತಾರೆ ನಾವ್ ಏನ್ ಸಜೆಹೆ ಕೊಡೋದು ಕೊಡೋದು ಸರ್ ತಮ್ಮ ನಮ್ಮ ಒಪಿನಿಯನ್ಗೆ ತಮ್ಮ ಡೈರೆಕ್ಟರ್ಗೆ ನಾವು ಬೇಡ ಆದ್ರೆ ರಾಜ್ಯ ಸರ್ಕಾರ ಎಲ್ಲಿ ವಿಶ್ವಾಸ ಆಗಿಲ್ಲ ಅಂತ ಹೇಳಿದೆ ರೈತರ ಮಾಹಿತಿ ಕೊಡೋದು ರೈತರ ಮಾಹಿತಿ ಕೊಡೋದು ಕೊಡದಲ್ಲ ರಾಜ್ಯ ಸರ್ಕಾರ ವಿಫಲ ಆಗದಂಥ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನು ಬೆಳೆಸಿಲ್ಲ ನಾನು ಹೇಳಿದ ಶಬ್ದಗಳನ್ನು ನೀವು ಅರ್ಥ ಮಾಡಿಕೊಟ್ರಿ ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು ಆ ಸ್ಕೀಮ್ ಮುಟ್ಟಬೇಕಂದ್ರೆ ಅಧಿಕಾರಿಗಳು ಅವೈಲೇಬಲ್ ಇರಬೇಕು ಮತ್ತು ಅಧಿಕಾರಿಗಳು ಶಾಶ್ವತ ಅಲ್ಲ ರೆಡ್ಡಿ ಅವರು ಅಷ್ಟು ಅಷ್ಟು ಅಲ್ಲಲ್ಲ ಒಂದು ನಿಮಿಷ ನೀವು ಧ್ವನಿ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ

ಸರ್ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ವಿ ಬಂದದ್ದು ಪರಿಹಾರ ಎಷ್ಟು ರಾಜ್ಯ ಸರ್ಕಾರದಿಂದ ಹಂಗೆ ನಾವು ಕೇಳುದು ಬೇರೆ ಈಗ ಏನಾಗದ ನಮ್ಮ ಜಿಲ್ಲೆಗೆ ರೈತರಿಗೆ ಪರಿಹಾರ ಕೊಡ್ಬೇಕು ಅದಕ್ಕೆ ಏನ್ ಮುಂದುವರಿಬೇಕು ತಮ್ ಡೈರೆಕ್ಷನ್ ತಾವು ಏನು ಏನ್ ಹೆಚ್ಚುವ ಜಾಸ್ತಿ